ಈ ರಾಜೇಶ್ ನನ್ನ ಯಾಕಾದ್ರೂ ನಾನು ಮದುವೆ ಆದ್ನ ಅಂತ ಅನ್ಸುತ್ತೆ ಯಾಕೆಂದ್ರೆ ಸ್ವಲ್ಪನು ನನ್ನ ಮೇಲೆ ಪ್ರೀತಿನೇ ಅನ್ನೋದಿಲ್ಲ ರಸಿಕತೆ ಅನ್ನೋದೇ ಇಲ್ಲ ಯಾಕೆಂದ್ರೆ ಸಿರಿವಂತಿಕೆಯಲ್ಲಿ ಬೆಳೆದಳು ನಾನು ಈ ಹಾಳನ ಹಳ್ಳಿಗೆ ಯಾಕಾದ್ರೂ ಅನ್ಸುತ್ತೆ ಇನ್ನು ಈ ರಾಜೇಶ್ ನನ್ನ ಯಾಕಾದ್ರೂ ಪ್ರೀತಿ ಮಾಡಿದ್ರು ಅನ್ಸುತ್ತೆ ಅಲ್ಲ ಸರಿಯಾದ ಸಮಯಕ್ಕೆ ಈ ಕೀರ್ತಿರಾಜ್ ಬರ್ತೀನಿ ಅಂತ ಹೇಳಿದವರು ಇಷ್ಟೊತ್ತಾದ್ರೂ ಇನ್ನು ಬರ್ಲಿಲ್ಲ ಆದ್ರೂ ನನ್ನ ಮನಸ್ಸಿನ ಆಸೆ ಆಕಾಂಕ್ಷೆ ಈಡೇರಿಸುವ ವ್ಯಕ್ತಿ ಅಂದ್ರೆ ಈ ಕೀರ್ತಿರಾಜ್ ಹಲೋ ಮೋನಿಕಾ ಹಲೋ ನೀವು ನನ್ನ ಜೊತೆ ಮಾತಾಡಬೇಡಿ ಮಾತಾಡ್ಬೇಡಿ ನಾನು ಬರಲು ಸ್ವಲ್ಪ ತಡವಾಯಿತು ಮೋನಿಕಾ ಅದಕ್ಕೆ ನೀನು ಬೇಜಾರಾಗಬೇಡ ವೆರಿ ವೆರಿ ಸಾರಿ ನನ್ನ ಜೊತೆ ಮಾತನಾಡಬೇಡಿ ಅಂದ್ರೆ ಮಾತನಾಡಬಾರದು ಅಷ್ಟೇ ಅಲ್ಲ ನಾ ನಿಮಗೋಸ್ಕರ ಎಷ್ಟೊತ್ತರೆಗೂ ಕಾಯಬೇಕು ನಿಮಗೋಸ್ಕರ ಒಬ್ಳು ಕಾಯ್ತಿರ್ತಾಳೆ ಎಂಬ ಪರಿಜ್ಞಾನವೂ ಬೇಡವೆ ಅದು ಅಲ್ಲದೆ ಮನೆಯಲ್ಲಿ ಸಾವಿತ್ರಕರ ಚಿಂತೆಯಲ್ಲಿ ಭಾವ ಕೊರುಗ್ತಾ ಇದ್ದಾರೆ ಆ ಗರುಡ ಬೇರೆ ಜೈಲಿಗೆ ಹೋಗಿದ್ದಾನೆ ಏನು ಮಾಡದಿರೋ ಪಾಪಕ್ಕೆ ಮಳೆಯ ಜೈಲಿಗೆ ಹೋದ ಅಂತ ನನ್ನ ಭಾವ ಒಂದೇ ಸಮಯ ಗೋಳಾಡ್ತಾ ಇದ್ದಾರೆ ಅದು ಗೊತ್ತಾ ನಿಮಗೆ ನಿಮಗೆ ವಿಷಯ ಗೊತ್ತಿಲ್ಲ ಅಂತ ಕಾಣುತ್ತೆ ಸಾವಿತ್ರಿ ತನ್ನ ಕಾಮದ ತೀಟೆ ತೀರಿಸಿಕೊಳ್ಳಲು ಯಾವ ಜೊತೆ ಮಲಿಗೆ ತನ್ನ ಕಾಣ ಕಾಂಡ ಆ ಗರುಡ ಅವಳನ್ನು ಕೊಲೆ ಮಾಡುತ್ತಿದ್ದ ಊರಿಗೂರೇ ಗೊಬ್ಬೆ ಹೊಡಿತಾ ಇದೆ ಸಾವಿತ್ರಕ್ಕ ನಿಮ್ಮ ದೃಷ್ಟಿಯಲ್ಲಿ ಸೂಳಿ ಆಗಿರಬಹುದು ಆದ್ರೆ ಈಗ ನಾವಿಬ್ರು ಮಾಡ್ತಾ ಏನು ನೋಡಿ ನಾಳೆ ಈ ಸಮಾಜ ನಾ ಇಬ್ರು ಕೂಡಿ ಇರೋದ್ರಿಂದ ನನಗೂ ನಾಳೆ ಸೂಳೆ ಪಟ್ಟ ಕಟ್ಟೋದಿಲ್ವಿ ಈ ಸಮಾಜ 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 ಸೇವೆ ಮಾಡುತ್ತಿದ್ದೇನೆ ಎಂದು ತನ್ನ ಸಹೋದರ ಜೊತೆ ಮಲಗಿ ಸಮಾಜ ಸೇವೆ ಮಾಡುವ ಶತ ಮೂರ್ಖರಷ್ಟಿಲ್ಲ ಈ ಸಮಾಜದಲ್ಲಿ ಸಮಾಜ ಮೂಲಕ ಈ ಸಮಾಜದ ಬಗ್ಗೆ ನೀನು ತಲೆ ಕೆಡಿಸಿಕೊಳ್ಳಬೇಡ ಸಮಯ ಸಿಕ್ಕಾಗ ನಾನು ನಿನ್ನನ್ನು ಮದುವೆಯಾಗುವುದು ಖಂಡಿತ ಈ ಮಾತು ಹೇಳ್ತಾ ಇದ್ದೀರಾ ದೇವರ ಸಾಕ್ಷಿಯಾಗಿ ಹೇಳುವೆ ಮೂಲಿಕಾ ನೀನೇ ನನ್ನ ಸಂಗಾತಿಯಾಗಿ ಜೀವ ಸಾಕ್ಷಿಯಾಗಿ ಹೇಳುವೆ ಆದ್ರೆ ನನಗೆ ಸ್ವಲ್ಪ ಕಾವಲಾವಕಾಶ ಬೇಕು ಏಕೆಂದ್ರೆ ನಾನು ಲೈಫ್ ನಲ್ಲಿ ಸ್ವಲ್ಪ ಸಟ್ಲಾಗಬೇಕು ಆಮೇಲೆ ನಿನ್ನನ್ನು ಮದುವೆಯಾಗುವ ಇದಕ್ಕೆ ನಿನ್ನ ಅಭಿಪ್ರಾಯ ಸಾಕು ನೀವು ನನಗೆ ಬಾಳ ಕೊಡ್ತೀನಿ ಅಂತ ಒಂದೇ ಒಂದು ಮಾತು ಹೇಳಿದ್ರಲ್ಲ ಅಷ್ಟೇ ಸಾಕು ಅದಕ್ಕೆ ಸ್ವಲ್ಪ ದಿನ ಏಕೆ ನನ್ನ ಜೀವನ ಅರ್ಧ ಭಾಗ ಕೂಡ ನಿಮಗೋಸ್ಕರ ಕಾಯ್ತೀನಿ ಆಯ್ತಿ ಆಯ್ತು ಆಯ್ತು ಮನಿಕಾ ನಾವಿಬ್ಬರು ಪ್ರೇಮ ಲೋಕದಲ್ಲಿ ತೇಲಾಡಬೇಕೆಂದರೆ ನಿನ್ನ ಭಾವ ಅವನನ್ನು ಮನೆಯಿಂದ ಹೊರಗೆ ಹಾಕಲೇಬೇಕು ಪಾಪ ನಮ್ಮಿಬ್ಬರುವನು ತೊಂದ್ರನೇ ಕೊಟ್ಟಿಲ್ಲ ಅಂದಾಗ ನಿಮಗೆ ಯಾو ತೊಂದರೆಯಾಗಿದೆ ಅವಿನಿಂದ ಈಗೇನ ತೊಂದರೆ ಆಗಿಲ್ಲ ಮೋನಿಕಾ ಮುಂದೆ ತೊಂದರೆ ಆಗುವುದು ಖಂಡಿತ ಏಕೆಂದರೆ ರಾಜೇಶನ ಕಣ್ಣು ತಪ್ಪಿಸಿ ನಾವಿಬ್ಬರು ಮೀಟ್ ಆಗಬಹುದು ಆದರೆ ಆ ಧರ್ಮವಂತನ ಕಣ್ಣು ತಪ್ಪಿಸುವುದಷ್ಟು ಸುಲಭದ ಮಾತಲ್ಲ ಅದಕ್ಕೆ ನಿಮ್ಮ ಭಾವನನ ಕೀರ್ತಿರಾಜ್ ನೀನು ಹೇಳಿದ ಹಾಗೆ ನಾಳೆ ನನ್ನ ಭಾವನನ ಮನೆಯಿಂದ ಹೊರಗೆ ಹಾಕ್ತೀನಿ ಆಯ್ತಿ ಟೈಮ್ ಆಯ್ತು ನಾನು ಹೋಗ್ ಬರಲಿ ಬೈ ನಿಲ್ಲು ಮೋನಿಕಾ ನನ್ನನ್ನು ಬರಲು ಹೇಳಿ ಹಾಗೆ ಹೊರಟಿದೆಯಲ್ಲ ಈ ಕೀರ್ತಿ ರಾಜನ ಮನಸ್ಸಿಗೆ ಒಂದು ಇಂಪಾದ ಗೀತೆಯನ್ನು ಹಾಡಿದರೆ ಸಂತೋಷವಾಗುವುದೇ ಕೀರ್ತಿ ರಾಜ ನಿನ್ನಿಷ್ಟವೇ ನನ್ನಿಷ್ಟ ಒಟ್ಟಿನಲ್ಲಿ ನೀನೇ ನನ್ನ ಹೃದಯದ ಮಹಾ ತೇಜ ಈ ಸಂಗಮ

ರಾಜೇಶ್ ನಿಮಗೆ ಪರಿಚಯ ಏನಾಗಬೇಕು ಹೌದು ಕೀರ್ತಿರಾಜ್ ಇವಳು ನನ್ನ ಹೆಂಡತಿ ಮೋನಿಕಾ ಅಂತ ಇದೇನು ರಾಜೇಶ್ ನನಗೆ ಹೇಳದೆ ಮದುವೆ ಆಗಿದ್ದೀಯಲ್ಲ ಲವ್ ಮ್ಯಾರೇಜಾ ಅಥವಾ ಅರೇಂಜ್ ಲವ್ ಮ್ಯಾರೇಜ್ ಕೀರ್ತಿ ಮನೆಯಲ್ಲಿ ಹೇಳಿದಿರೋದು ರಿಜಿಸ್ಟರ್ ಮ್ಯಾರೇಜ್ ಆದಿವು ಮೋನಿಕಾ ಇವನು ಕೀರ್ತಿ ಅಂತ ನನ್ನ ಫ್ರೆಂಡ್ ರಾಜೇಶ್ ಬ್ಯೂಟಿಫುಲ್ ಹುಡುಗಿಯನ್ನೇ ಆರಿಸಿಕೊಂಡಿದ್ಯಾ ನಿಂತ ಸುಂದರವಾದ ಹೆಂಡತಿಯನ್ನು ಪಡೆಯುವುದಕ್ಕೆ ನೀನು ಬಹಳ ಪುಣ್ಯ ಹೌದು ಮಾಡಿದೀರ್ತಿರಾಜ್ ಇವಳು ನನ್ನ ಬಾಳಿನಲ್ಲಿ ಬಂದಿದ್ದು ನನ್ನ ಬಾಳ ಬಂದಿದ್ದು ನನ್ನ ಪುಣ್ಯವೇ ಸರಿ ಆಯ್ತು ಪ್ರೀತಿಸಿ ಮದುವೆಯಾಗಿದ್ಯಾ ಒಳ್ಳೆ ಸತಿಯಾಗಿ ಜೀವನ ನಡೆಸಿ ಆಯ್ತು ಕೀತಿ ಇದೇ ಪ್ರೀತಿ ಈ ಮೇಲೆ ಸದಾ ಇರಲಿ ನಾವು ಸ್ವಲ್ಪ ಪೇಟೆಗೆ ಹೋಗಿ ಸಂತೆ ಮಾಡ್ಕೊಂಡು ಬರ್ತೀವಿ ನಾವೇನು ಹೋಗ್ಬೋದೇ ಆಯ್ತು ರಾಜೇಶ್ ಹೋಗಿ ಬಾ ಟಾಟಾ ಹೋಗೋಣ ಹೋಗು ರಾಜೇಶ ಹೋಗು

ಕರ್ಮದ ಹಾರಿತೋರಿಸದಿದ್ದರೆ ನನ್ನ ಹೆಸರು ಕಿಂಗ್ ಆಫ್ ದ ಕಿಂಗ್ ಕೀರ್ತಿ ರಾಜನೇ ಅಲ್ಲ ಏಕೆ ನನ್ನನ್ನು ಹೊಡೆದರು ಏಕೆ ನನ್ನನ್ನು ಹಿಂಬಾಲಿಸಿ ಬಂದರು ನನಗೊಂದು ಗೊತ್ತಿಲ್ಲಪ್ಪ ನನ್ನ ತಲೆ ತಿರುಗುದಂತ ಆಗುತ್ತಿದೆ ಮೂರ್ಛೆ ಬರ್ತಿದೆ ಅಯ್ಯೋ ಅಮ್ಮ ಕಣ್ಣು ಮಂಕ ಅಲ್ಲ ಏನು ಹಿಂದಿನದು ನೆನಪಾಗುತ್ತಿದೆ ಅಯ್ಯೋ ಅಮ್ಮ ನೋಡಿ ಯಜಮಾನ್ರಿ ಆಮೇಲೆ ಮಾತನಾಡ್ತೀನಿ ಮೊದಲು ಆಸ್ಪತ್ರೆ ಹೋಗೋಣ देना जंताय तू ननबाळो हे विजिए भळले देना जंताय तू ननबाळो हे विजिए भळले देना दिदी दिडदा ಸಮುದಿಯಾಯುತ್ತ ಮನಸ್ಸಿಗೆ ಒಂದು ಹನಿ ನೀರು ಸೋಕದಂತೆ ಸಮುದ್ರವಲ್ಲೇ ದಾಟಬಹುದು ಆದರೆ ಜೀವನದಲ್ಲಿ ಒಂದು ಹನಿ ಕಣ್ಣೀರಿಲ್ಲದೆ ಜೀವನ ಎಂಬ ಸಮುದ್ರವನ್ನು ದಾಟುವುದು ಕಷ್ಟ ಎಂಬ ಪಾಠವನ್ನು ಈ ಧರ್ಮವರ್ತಲಿಗೆ ನನ್ನ ಸತಿ ಸಾವಿತ್ರಿ ಇಲ್ಲದೆ ಹೇಗೆ ಬದುಕಲಿ ಹೌದು ನಾನು ಬದುಕಬಾರದು ನಾನು ಬದುಕಬಾರದು ನಾನು ಸಾಯಬೇಕು ನಾನು ಸಾಯಲೇಬೇಕು ನಾನು ಸಾಯಬಾರದು ನಾನು ಬದುಕಬೇಕು ಬದುಕಿ ಸಾಧಿಸಬೇಕು ಸಾಧಿಸಿ ಜಯಿಸಬೇಕು ನನ್ನ ಹೆಂಡತಿಯ ಸಾವಿಗೆ ಕಾರಣರಾದವರನ್ನು ಪತ್ತೆ ಹಚ್ಚಲೇಬೇಕು